ಇಡೀ ಬೆಂಗಳೂರಿನ ಜನ ಒಂದಲ್ಲ ಒಂದ್ಸಲಿ ಭೇಟಿ ಕೊಡುವಂಥ ರಸ್ತೆ ಯಾವುದು? SP road. S, ನೀವು ಒಂದಲ್ಲ ಒಂದ್ಸಲಿ SP road ಬಂದೇ ಬಂದಿರ್ತೀರ, ಏನೋ ಒಂದು ಇನ್ಸ್ಟ್ರೂಮೆಂಟ್ ತಗೊಳಕ್ ಬಂದೇ ಬಂದಿರ್ತೀರ. ಜಗತ್ತಿನ ಮೂರು ಪ್ರಖ್ಯಾತ ಅಂಗಡಿ ಸಾಲುಗಳಲ್ಲಿ SP road ಒಂದು ಕಣ್ರಿ, ಬಿಲೀವ್ ಮೀ. ಅಂಗಡಿ ಸಾಲು ಬೀದಿಗಳಲ್ಲಿ SP road ಒಂದು. SP road ಅಂದ್ರೇನು? ಸಾದರ ಪತ್ರಪ್ಪ ರಸ್ತೆ. ಸಾದರ ಪತ್ರಪ್ಪ ರಸ್ತೆ ಅಂದರೆ SP road. ಸಾದರ ಪತ್ರಪ್ಪ ಅಂದ್ರೇನು? ಅವರೊಬ್ಬರು ಪುಣ್ಯಾತ್ಮ, ಪ್ರಾತಸ್ಮರಣೀಯ ಪುಣ್ಯಾತ್ಮರು ಸಾದರ ಪತ್ರಪ್ಪನವರು. ಸಾದರ ಲಿಂಗಾಯತ ಜನಾಂಗಕ್ಕೆ ಸೇರಿದವರು. ಸಾದರ ಲಿಂಗಾಯತ ಜನಾಂಗಕ್ಕೆ ಸೇರಿದಂಥ ಪತ್ರಪ್ಪನವರು ಇದ್ದಂಥ ಜಾಗ ಅದು. ಬೆಂಗಳೂರನ್ನ ಕಟ್ಟಿದಂಥ ಪ್ರಾತಸ್ಮರಣೀಯರಲ್ಲಿ ಇವರು ಒಬ್ಬರು. ಸರ್ ಪುಟ್ಟಣ್ಣ ಶೆಟ್ರು, ಗುಬ್ಬಿ ತೋಟದಪ್ಪನವರು, ಸಾದರ ಪತ್ರಪ್ಪನವರು, ಇವರೆಲ್ಲ ಸೇರಿ ಕಟ್ಟಿದಂಥ ಊರು ಕಣ್ರಿ ಬೆಂಗಳೂರು. ಅನೇಕಾನೇಕ ಲೋಕೋಪಯೋಗಿ ಕಾರ್ಯಗಳನ್ನು, ಜನೋಪಯೋಗಿ ಕಾರ್ಯಗಳನ್ನು ಮಾಡಿದಂಥ ಪುಣ್ಯಾತ್ಮ ಇದು ಸಾದರ ಪತ್ರಪ್ಪನವರು. ಅವ್ರು ಇದ್ದಂಥ ಜಾಗ ಅದು, ಅವ್ರು ಇದ್ದಂಥ ಬೀದಿ. ಸಾದರ ಪತ್ರಪ್ಪ ಇದ್ದಂಥ ಬೀದಿಯೇ ಸಾದರ ಪತ್ರಪ್ಪ ರಸ್ತೆ. ಇವತ್ತು ಫೇಮಸ್ SP ರಸ್ತೆ ಆಗಿದೆ. ನೀವು SP ರೋಡ್ಗೆ ಹೋದಾಗ ಸಾದರ ಪತ್ರಪ್ಪನವ್ರು ನೆನೆಸ್ಕೊಂಡು ಒಂದು ನಮಸ್ಕಾರ ಹಾಕಿ, ಗೊತ್ತಾಯ್ತಾ?